ಪರಿಷ್ಕೃತ ವರದಿ ಜಾರಿಗೆ ಆಗ್ರಹ. ಡಾ. ಸರೋಜಿನಿ ಮಹಿಷಿ ಪರಿಷ್ಕೃತ ವರದಿಯನ್ನು ಶೀಘ್ರವೇ ಜಾರಿಗೆ ತರುವಂತೆ ಒತ್ತಾಯಿಸಿ ನಮ್ಮ ಕರ್ನಾಟಕ ಸೇನೆಯ ಮುಖಂಡರು, ಕಾರ್ಯಕರ್ತರು, ಮಹಿಳಾ ಕಾರ್ಯಕರ್ತೆಯರು ಇಂದು ನಗರದ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಿದರು.
ಕಾನೂನಂತೆ ಕಾನೂನು. ಅಯ್ಯಯ್ಯೋ ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ. ಕರ್ನಾಟಕದ ಉದ್ಯೋಗ, ಕರ್ನಾಟಕದ ಉದ್ಯೋಗ. ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ. ಅಯ್ಯಯ್ಯೋ ಅಯ್ಯಯ್ಯೋ, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಮಲತಾರಣೆ ತೋರುತ್ತಿರುವ ಸರ್ಕಾರಕ್ಕೆ ಡಾಕ್ಟರ್ ಸರೋ
ಇವತ್ತೇನು ನಮ್ಮ ಕರ್ನಾಟಕ ಸೇನೆ ವತಿಯಿಂದ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಬರಲಿ ಅಂತೇಳಿ ಹೋರಾಟ ಹಿರಿಯರೆಲ್ಲ ಮಾಡ್ಕೊಂಬಂದ್ರೆ, ಪ್ರಭಾಕರ್ ರೆಡ್ಡಿ ಅವರು, ಜಿ ನಾರಾಯಣ ಕುಮಾರ್ ಅವರು, ಹಲವಾರು ಹೋರಾಟಗಾರರು 40 ವರ್ಷದಿಂದ ಮಾಡ್ಕೊಂಬಂದಿದ್ರು. ಆ ಹೋರಾಟ ಜಾರಿಗೆ ಆಗಿಲ್ಲ. 86ರಿಂದ ನಡೀತಿರೋಂಥ ಹೋರಾಟ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಬರಬೇಕು. ನಮ್ಮ ಕನ್ನಡ ಸೇನೆಯಿಂದ ವತಿಯಿಂದ ಇವತ್ತು ಸತ್ಯಾಗ್ರಹ ಕೂಡ್ತಾ ಇದೀವಿ, ಧರಣಿ ಕೂಡ್ತಾ ಇದೀವಿ. ಇವತ್ತು ಹೋರಾಟ ಇಡೀ ರಾಜ್ಯಾದ್ಯಂತ ಜಿಲ್ಲೆದಲ್ಲೆಲ್ಲ DCಗೆ ಮನವಿ ಕೊಡ್ತಾ ಇದೀವಿ, ಮುಖ್ಯಮಂತ್ರಿ ಮನವಿ ಸೇರಿಸಲಿ ಅಂತೇಳಿ ಎಲ್ಲ ಕಡೆ ಹೋರಾಟ ನಡೀತಾ ಇದೆ. ಇವತ್ತು ನಿರಂತರವಾಗಿ ಹೋರಾಟ ಇವತ್ತಿನ ಶುರುವಾಗುತ್ತೆ ಬೆಂಗಳೂರಲ್ಲಿ. ಎಲ್ಲ ಯಾರು ರೂಪದಲ್ಲಿ ಬೇಕಾದ್ರೂ ಹೋರಾಟಗಳಾಗ್ಬೋದು. ನಾಳೆ ರಾಜಭವನ ಮುತ್ತಿಗೆ ಆಗ್ಬೋದು, ಮುಖ್ಯಮಂತ್ರಿ ಮನೆ ಮುತ್ತಿಗೆ ಆಗ್ಬೋದು. ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ. ಈ ಹೋರಾಟಕ್ಕೆ ನ್ಯಾಯ ಸಿಗೋ ಗಂಟ ಹೋರಾಟ ಮಾಡ್ತೀವಿ. ನಮ್ಮ ಕನ್ನಡ ಸೇನೆ ರಾಜ್ಯಾಧ್ಯಕ್ಷರು ಬಸವರಾಜ್ ಪಡಕೋಟೆ ಅಂತೇಳಿ.
ಕನ್ನಡಿಗರಿಗೆ ಉದ್ಯೋಗ ಅವಕಾಶವನ್ನು ಕಲ್ಪಿಸಿಕೊಡುವ ಹಿನ್ನೆಲೆಯಲ್ಲಿ ಹಿಂದೆ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಅಂದಿನ ರಾಜ್ಯಸಭಾ ಸದಸ್ಯರಾಗಿದ್ದಂಥ ಡಾಕ್ಟರ್ ಸರೋಜಿನಿ ಮಹಿಷಿ ಅವರ ನೇತೃತ್ವದಲ್ಲಿ ಸಮಿತಿಯನ್ನು ಮಾಡ್ತು. ಆ ಸಮಿತಿಯಲ್ಲಿ ಸರೋಜಿನಿ ಮಹಿಷಿ ಅವರ ಜೊತೆಗೆ ಅಂದಿನ ಶಾಸಕರಾಗಿದ್ದಂಥ ನಾರಾಯಣ್ ಕುಮಾರ್ ಅವರು, ಹಿರಿಯ ಕನ್ನಡಪರ ಹೋರಾಟಗಾರರಂಥ ಕೆ ಪ್ರಭಾಕರ್ ರೆಡ್ಡಿ ಅವರು, ಹಿರಿಯ ಕನ್ನಡಪರ ಹೋರಾಟಗಾರರಂಥ GK ಸತ್ಯ ಅವರು, ಹಿರಿಯ ಸಾಹಿತಿಗಳಾದಂಥ ಡಾಕ್ಟರ್ ಸಿದ್ದಯ್ಯ ಪುರಾಣಿಕರು, ಹೀಗೆ ಅನೇಕರು ಆ ಸಮಿತಿಯಲ್ಲಿದ್ದರು. ಅವತ್ತು ಇಡೀ ರಾಜ್ಯವನ್ನು ಸಂಚರಿಸಿದಂಥ ಸಮಿತಿ ಕನ್ನಡಿಗರಿಗೆ ಕರ್ನಾಟಕದಲ್ಲಿ ಉದ್ಯೋಗ ಅವಕಾಶ ಸಿಗ್ತಾ ಇಲ್ಲ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಉದ್ಯೋಗ ಅವಕಾಶಗಳು ಕನ್ನಡಿಗರಿಗೆ ಲಭ್ಯ ಆಗಿಲ್ಲ, ಅದರಿಂದ ಕನ್ನಡಿಗರಿಗೆ 80% ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಿಕೊಡ್ಬೇಕಂತ ಅವತ್ತು ಸರ್ಕಾರಕ್ಕೆ ವರದಿ ಕೊಡ್ತು. ಅದರ ನಂತರ ಅಂದಿನ ಸಂಸತ್ ಸದಸ್ಯರಾಗಿದ್ದಂಥ ಶ್ರೀ ಕೆ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಕನ್ನಡಿಗರ ಉದ್ಯೋಗ ಸಮಿತಿಯನ್ನು ಅಂದಿನ ಸರ್ಕಾರ ನೇಮಕ ಮಾಡ್ತು. ಆದರೆ ಅಂದಿನಿಂದ ಇಂದಿನವರೆಗೂ ಎಲ್ಲ ಸಮಿತಿಯ ವರದಿಗಳು ಕಸದ ಬುಟ್ಟಿಲಿದೆ. ರಾಜ್ಯ ಸರ್ಕಾರ ಈ ಮೂಲಕ ಆದರೂ ಎಚ್ಚೆತ್ತುಕೊಂಡು ಇವತ್ತು ಸರೋಜಿನಿ ಮಹಿಷಿ ಪರಿಷ್ಕೃತ ವರದಿಯಾಗಿದೆ, ಅದನ್ನು ಜಾರಿಗೊಳಿಸಬೇಕಂತ ಈ ಮೂಲಕ ನಾವು ಆಗ್ರಹಪಡಿಸ್ತೀವಿ.